ಧಾರ್ಮಿಕ ದತ್ತಿ ಯಾವ್ದವ್ರು ಮುಂದಿನ ಸಲ ಆರ್ಸಿ ಬಂದಿಲ್ಲ, ನಿಮ್ದು ಸಂಚ ಐತಿ ನೋಡ್ರಿ, ಇತಿಹಾಸ ನೋಡ್ರಿ. ಧಾರ್ಮಿಕ ದತ್ತಿ ಈಗ ಅವ ಯಾರು ಮಂತ್ರಿ ಆಗಾರಲ್ಲ, ಗ್ಯಾರಂಟಿ ಮುಂದಿನ ಎಲೆಕ್ಷನ್ ಸೋತಾರ. ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು ನೂರು ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಅವ್ರು ಕರ್ನಾಟಕ ಎಲ್ಲಾರ್ದೇ ಅವ್ರಿಗೆ ಒಂದು ನೂರು ಕೋಟಿ ರೂಪಾಯಿ, ಒಂದು ಸಾವಿರ ಕೋಟಿ ರೂಪಾಯಿ.
ಮಾನ ಮರ್ಯಾದೆ ಇದೆಯಾ ನಿಮಗೆ? ಏನ್ ತಿಳ್ಕೊಂಡು ಮಾತಾಡ್ತೀರಿ? ಯಾವ ಮದರಸದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ ಇವರು? ಅಧ್ಯಕ್ಷರೇ, ಈ ದೇಶದ್ರೋಹಿಗೆ ಮಾತನಾಡಕ್ಕೆ ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಮದ್ರಸಾಗಳಲ್ಲಿ. ಈಗ ಅಧ್ಯಕ್ಷರೇ, ಈಗ ನಮ್ಮ ನಮ್ಮ ಇವ್ರನ್ನ ರಾ ರಾಮಲಿಂಗಾರೆಡ್ಡಿ ಅವ್ರನ್ನ ನೀವು ಭಾಳ ಸಜ್ಜನರ ಅಂತ ಹೇಳಿದ್ರಿ, ಅದಕ್ಕನೇ ಧಾರ್ಮಿಕ ದತ್ತಿ ಮಾಡ್ರಿ.
ಯಾರು? ಯತ್ನಾಳ್ ಅವ್ರೆ,
ಧಾರ್ಮಿಕ ದತ್ತಿ ಯಾವ್ದವ್ರು ಮುಂದಿನ ಸಲ ಆರ್ಸಿ ಬಂದಿಲ್ಲ, ನಿಮ್ದು ಸಂಚ ಐತಿ ನೋಡ್ರಿ, ಇತಿಹಾಸ ನೋಡ್ರಿ. ಧಾರ್ಮಿಕ ದತ್ತಿ ಈಗ ಅವ ಯಾರು ಮಂತ್ರಿ ಆಗಾರಲ್ಲ, ಗ್ಯಾರಂಟಿ ಮುಂದಿನ ಎಲೆಕ್ಷನ್ ಸೋತಾರ. ಇಲ್ಲೇ ನಮ್ಮ ರುದ್ರಪ್ಪ ಲಮಾಣಿದ್ರು.
ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ, ನೀವು ನೀವು ಟ್ರ್ಯಾಕ್ಗೆ ಬನ್ನಿ.
ಅದಕ್ಕೆ ಸ್ವಲ್ಪ ನೋಡ್ರಿ, ಈ ಸಲ ಅದನ್ನ ನೀವು ಚೇಂಜ್ ಮಾಡ್ಕೋರಿ. ಯಾರು ಧಾರ್ಮಿಕ ದತ್ತಿನೇ ಹಂಗೈತಿ.
ಯತ್ನಾಳ್ ಯತ್ನಾಳ್ ಅವ್ರೆ, ನೀವು ಬಜೆಟ್ ಬಗ್ಗೆ ಮಾತಾಡಿ, ಟ್ರ್ಯಾಕಿಗೆ ಬನ್ನಿ ಅಲ್ಲ, ಟೈಮ್ ಇಲ್ಲ.
ಅಧ್ಯಕ್ಷರೇ, ಈಗ ನಾನು ಬಹಳ ಮುಖ್ಯವಾದಂಥ ಈ ಬಜೆಟ್ ಹಾ
Can you conclude? ಒಂದು ಕಂಕ್ಲೂಡ್ ಮಾಡ್ತೀರಾ
ಯಾವ್ದ್ರಿ?
ಮಿನಿಸ್ಟರ್ ಅವರೇ?
ಹೌದು, ಅವ್ರೊಬ್ರು ಆರ್ಸಿ ಬಂದಾರ, ಎಲ್ಲಿ ಹೋದ್ರು ಅವ್ರು? ಜೊಲ್ಲೆ ಮೇಡಮ್ ಅವ್ರು ಇದ್ರು. ಹೌದು ಹೌದು. ಹಾಂ, ನೀವು ಧಾರ್ಮಿಕ ದತ್ತಿ ಇದ್ರೆ, ನೀವು ಧಾರ್ಮಿಕ ದತ್ತಿ ಇದ್ರಿ.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್ ಇದು ಕಂಕ್ಲೂಡ್ ಮಾಡ್ತೀರಾ?
ಅಧ್ಯಕ್ಷರೇ, ಇವತ್ತು ಈ ಬಜೆಟ್ನಲ್ಲಿ ಕರ್ಕೊಳ್ಳಿಕ್ಕೆ ಬಂದುಬಿಟ್ಟರಿ.
ಓಕೆ.
ಈ ಅತ್ಯಂತ ಇಂಪಾರ್ಟೆಂಟ್ ಪಾಯಿಂಟಿಗೆ ಈಗ ಬಂದೆ ನಾನು.
ಮತ್ತೆ ಇಷ್ಟು ತನಕ ಹೇಳಿದಲ್ಲ
ಈ ಸರ್ಕಾರ ಇಷ್ಟೊತ್ತನೇ ಹೇಳಿದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇದು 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 ಭಾಳ ಹೈ ಟೆನ್ಷನ್ ಹೈ ಟೆನ್ಷನ್ ಇದಕ್ಕೆ ಬಂದಿದೆ.
ಟೈಮ್ ಬಾಂಬ
ಅಲ್ಪಸಂಖ್ಯಾತರು ಏನಾಗೈತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಧ್ಯಕ್ಷರೇ, ದಲಿತರಿಗೆ ಯಾವುದೂ ಹೊಸ ಯೋಜನೆ ಇಲ್ಲ, ಅವರಿಗೆ ಹೊಸ ಶಾಲೆಗಳು ಹಾಸ್ಟೆಲ್ಗಳು ಇಲ್ಲ. ಆದ್ರೆ ನೋಡ್ರಿ ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಗಳು ಈ ಬಜೆಟ್ನಲ್ಲಿ ಒಂಬತ್ತು ಪೇಜ್ ಅಲ್ಪಸಂಖ್ಯಾತ ಹಾಂ S C S T ಬಗ್ಗೆ ಚರ್ಚೆ ಇಲ್ಲ, ನೀರಾವರಿ ಬಗ್ಗೆ ಚರ್ಚೆ ಇಲ್ಲ,
total page ಎಷ್ಟಿದೆ? ಟೋಟಲ್ ಪೇಜ್ ಎಷ್ಟಿದೆ?
ಜುವಾನ್.
ಕೃಷಿ ಬಗ್ಗೆ ಚರ್ಚೆ ಇಲ್ಲ. ಆದರೆ ಅಧ್ಯಕ್ಷರೇ, ಇವತ್ತು ಏನು ಒಟ್ಟು ಇವತ್ತ ಯಾವ ರೀತಿ ಇವತ್ತು ಅವರು ಶಿಕ್ಷಣ ಇಲಾಖೆಯಲ್ಲಿ ಆಯ್ದ ನೂರು ಉರ್ದು ಮಾಧ್ಯಮ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ಅಧ್ಯಕ್ಷರೇ, ನಮ್ಮ ಕರ್ನಾಟಕ ಈ ರಕ್ಷಣೆ ಏನತ್ತಾರಲ್ರಿ, ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು ನೂರು ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ?
ಒಂದೇ ಸಬ್ಜೆಕ್ಟ್ ಇರಲಿ, ಕನ್ನಡ ಕಲಿಯಬೇಕಲ್ರಿ ಅವರು. ಅವರು ಕನ್ನಡ ಕಲಿಲಾರ್ದೇ ಅವ್ರಿಗೆ ಒಂದು ನೂರು ಕೋಟಿ ರೂಪಾಯಿ. ಅಲ್ಲಿಂದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ ಅರವತ್ತೆರಡು, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲನಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಕ್ರಿಯಾ ಯೋಜನೆ. ಆದರೆ ದಲಿತರದು ಹೋದ ವರ್ಷದ ಐದುನೂರ ಇಪ್ಪತ್ತೆರಡು ಕೋಟಿ, ಅದರಾಗ ಅದು ಮುಂದುವರೆದ ಕಾಮಗಾರಿ ಎರಡುನೂರ ಇಪ್ಪತ್ತೆರಡು ಕೋಟಿ ಕೊಡ್ತಿರು. ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇರುವಂಥ ಕೇವಲ ಐದುನೂರು ಕೋಟಿ ರೂಪಾಯಿ ನೀವು ಪೂರ್ಣ ಮಾಡ್ಲಿಕ್ಕೆ ಒಂದು ವರ್ಷನಾಗ ಆಗಿಲ್ಲ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು,
ಏ ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳು ಏನು ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ
ಏ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವಲ್ಲಿ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದ್ರಸಾಗಳ ಅಧ್ಯಕ್ಷರೇ. ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಆ ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡಿಕೊಡ್ಬಾರ್ದು ಇಂಥ ಭಾಷಣಗಳಿಗೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ? ಯತ್ನಾಳ್ ಮಾನ
ಒಂದು ಸಾವಿರ
ಇವರು ಇವರು ರಾಜಕೀಯ ಮಾಡದೆ ಅವ್ರ
ಮರ್ಯಾದೆ ಇದೆಯಾ ನಿಮ್ಗೆ? ಏನ್ ತಿಳ್ಕೊಂಡ್ ಮಾತಾಡ್ತೀರಿ?
ಯಾರು
ಭಾಷಣದ ಮೇಲೆ,
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ?
ಸಭಾಧ್ಯಕ್ಷ, ಜಾತಿಗಳೆಲ್ಲ ಹೇಳಿದ್ರೆ ಹೆಂಗೆ?
ದಯಮಾಡಿ ಅವರು ರಾಜಕಾರಣ ಮಾಡದೆ ಅವ್ರ ಭಾಷಣದ ಮೇಲೆ ಇವರು
ಏ ಮಾನ
ವಿರುದ್ಧ
ಇವ್ರ ಹತ್ರ ಏನಿಲ್ಲ,
ಮರ್ಯಾದೆ ಇಲ್ಲದೆ ಇಲ್ಲಿ ಬಂದು ನಿಂತಿದ್ದೀರಲ್ಲ,
ಅಧ್ಯಕ್ಷರೇ,
ಹೇಳಿದ್ರು,
ಬರೀ ಅವ್ರು ಅವ್ರ
ಆ
ರಾಯರೆಡ್ಡಿ
ರಾಜಕಾರಣ ಇರ್ತಾರ.
ಬೆಂಕಿ ಹಚ್ತೀರಾ?
ಅವೆಲ್ಲ ಅಣ್ತಮ್ಮಗಳು ದೇಶದಲ್ಲಿರೋರು ಅಂತ ರಾಯರೆಡ್ಡಿ ಅವರು ಹೇಳಿದ್ರು, Narendra Modi ಕೊಟ್ಟು ಅಂತ ಹೇಳಿದ್ರು.
ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ?
ಆ ಹೃದಯ ವೈಶಾಲ್ಯತೆ ಇರಬೇಕಲ್ಲ, ಹೃದಯ ವೈಶಾಲ್ಯತೆ ಇರಬೇಕಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರೋಧ, ನೀವು ದೇಶದ್ರೋಹಿ.
ಮಸೀದಿ, ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಏನ್ ಹೇಳಕ್ಕೆ
ಆಯ್ತು
ಮಾಡ್ಕೊಡ್ತೀರಾ?
ನಾವು ಒಂದು ಇದ್ಬೇಡವಾ?
ಆಯ್ತು
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಈ ತರ ಇದು ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ಮಕ್ಕಳ ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದ್ ಒಂದ್ ಒಂದ್
ಕಡೆ
ಇವತ್ತು ಈ
ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷ
ಹೇಳಿದ್ರೆ ನಿನ್ನೆ ಒಂದ್ ಕಡೆ ಕುರಾನು, ಒಂದ್ ಕಡೆ constitution
ಅಲ್ಲ, ನೀವು
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು
ಇಲ್ಲ, ಒಂದ್ ಕಡೆ
ಅಲ್ಲ, ಅವ್ರು ಯಾರ ಸ್ನೇಹಿತರಲ್ಲ.
ಫೋಟೋ ಬಿಡುಗಡೆ ಮಾಡವ್ರೆ. ಇವ್ರು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ
ಒಂದ್ ಕಡೆ ಕುರಾನು, ಒಂದ್ ಕಡೆ ಎ ಕೆ ಫಾರ್ಟಿ ಏನಲ್ಲಿ
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಪೇಟ ಹಾಕೊಂಡು ಎಲ್ಲಿ
ಕಲ್ಸೋದು?
ಸಮಾಜ ಒಡೆಯೋದಕ್ಕೆ
ಬಿರಿಯಾನಿ ತಿಂತಿದ್ರು ಅಂತ.
ಹಿಂದೂ
ಅವಾಗ ಇವ್ರಿಗೆ ಇದ್ದಿರ್ಲಿಲ್ವಾ?
ಈ ಸದನ ಒಂದು ಯತ್ನಾಳ್ಗೆ
ಮಾಡೋದು,
ಇವ್ರ ಸ್ನೇಹಿತರು ಒಂದು ಒಂದು ಫೋಟೋನ ಬಿಡುಗಡೆ
ಒಂದು ವೇದಿಕೆ ಆಗ್ಬೇಕಾ?
ಅಲ್ಲ
ಮಾಡವ್ರೆ.
ಇದು ಕರ್ತದಿಂದ
ಸಭಾಧ್ಯಕ್ಷರೇ,
ಭಾರತದ
ತೆಗಿಬೇಕು
ರೇಣುಕಾಚಾರ್ಯ ಅವರು ಒಂದು
ವಿರುದ್ಧ,
ಅಧ್ಯಕ್ಷರೇ.
ಫೋಟೋ ಬಿಡುಗಡೆ ಮಾಡವ್ರೆ. ಇವ್ರು ಎಲ್ಲೋಗಿ
ಪಾಕಿಸ್ತಾನದ ಚಟುವಟಿಕೆ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಮಾಡುವಂತ ಒಂದು ಕೇಂದ್ರ.
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಈಗ ಓಟ್
ಯತ್ನಾಳ್ ಅವರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ ಅಧ್ಯಕ್ಷ, ಇದು ಖಂಡನಾರ್ಹ ಮಾತು.
ಸಾಮರಸ್ಯವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು ಮಾತನಾಡ್ತಾರೆ.
ಇದಕ್ಕೆ ಅವಕಾಶ ಕೊಡಬಾರ್ದು ನೀವು.
ಸಂಸ್ಥೆಗಳು
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ವಕ್ಫ್ ಸಂಸ್ಥೆಗಳ ಹೆಸರು
ಯತ್ನಾಳ್ ದೇಶದ್ರೋಹಿ,
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್ ಆಧಾರ ಐತೆ?
ಸಂಸ್ಥೆಯಲ್ಲಿ ಇವತ್ತ
ಕರ್ತದಿಂದ ಇದು ತೆಗಿಬೇಕು ಅಧ್ಯಕ್ಷರೇ.
ಏನ್ ಆಧಾರ ಐತೆ ಹೇಳಿ ಕೇಳಿ, ಆಧಾರ
ಹಿಂದೂ ರೈತರ
ತಾವು
ಕೇಳಿ ಅವ್ರನ್ನ.
ಆಯ್ತು
ಇವತ್ತು
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್ ಆಧಾರ ಐತೆ ಇವ್ರ ಹತ್ರ?
ಬ್ರಿಟಿಷರ್ ಏಜೆಂಟ್ ಯತ್ನಾಳ್, ಈ
ಇವತ್ತು
ಚಿಲ್ಲರೆ ಮಾತ್ರ ರಾಜಕೀಯ ಭಾಷಣ ಬಿಟ್ಬಿಟ್ಟು
ಬ್ರಿಟಿಷರ್ ಏಜೆಂಟ್ ಯತ್ನಾಳ್ divide and rule ಮಾಡ್ತಕ್ಕಂಥ ಪಾಲಿಸಿ.
ದೇವಾಲಯಗಳನ್ನ,
ಆಯ್ತು, ಅವ್ರೆ ಮಾತು ಆಮೇಲೆ
ಬಜೆಟ್ ಮೇಲೆ ಭಾಷಣ ಮಾಡಿ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಮಿನಿ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಘೋಷಣೆ ಮಾಡಿದ್ದಾರೆ.
ರಾಜಕಾರಣ, ಚಿಲ್ಲರೆ ರಾಜಕಾರಣ,
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ
ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
ಎರಡ್ನೂರ ಐವತ್ತು ಕೋಟಿ ರೂಪಾಯಿ.
ಬಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ,
ಬಿರಿಯಾನಿ ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ ಚೆನ್ನಾಗಿರ್ಲಿಲ್ವಾ?
ಇಲ್ಲಿ ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರ ಒಂದೂರ ಅರವತ್ತೆರಡು
ಸುಳ್ಳು ಹೇಳ್ತಾ ಇರೋದು,
ಯತ್ನಾಳ್
ಮಾಡುವುದಿಲ್ಲ, ಹೊರತಾಗ್ತಿರೋದು.
ದಾರಿ ತಪ್ಪಿಸ್ತಾ ಇರೋದು,
ಹೋಗಿ ಬಿರಿಯಾನಿ ತಿಂದಿದ್ರಲ್ಲ ಅವಾಗ
ವಸತಿ ಶಾಲೆ ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲಿಲ್ವಾ ಅವಾಗ?
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ.
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನ ಒಳ್ಳೆಯ
ಯತ್ನಾಳು.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡಬೇಕು.
ವಿದ್ಯಾರ್ಥಿನಿಯರಿಗೆ
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತೆ
ತಾವು ಇವ್ರು ಮಾತನಾಡಿರೋದು ತೆಗಿಬೇಕು,
ಇಪ್ಪತ್ತೈದು ಸಾವಿರ
ಮಾತಾಡಿ.
ಅವ್ರಿಗೆ ಸಸ್ಪೆಂಡ್ ಮಾಡಬೇಕು
ವಿದ್ಯಾರ್ಥಿನಿಯರಿಗೆ
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಮೊದಲು.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ, ಹಿಂದೂ
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ವಿರೋಧ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷರ, ರಾಜಣ್ಣ
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ ಇಲ್ದೆ
ಮುಸ್ಲಿಂ
ಜೊತೆನೆ ಬಹಳಷ್ಟು
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್ ಬಿರಿಯಾನಿ
ಆತ್ಮರಕ್ಷಣೆಯ ನೆಪದಲ್ಲಿ
ಯತ್ನಾಳು,
ಹೊಡೆದವರು ಸಾಬ್ರೆ.
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಬೇರೆ ಯಾರು ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ
ಕಂಕ್ಲೂಡ್ ಮಾಡಿ.
ಆಂತರಿಕ
ರೀತಿಯ ಭಾವನೆ ಇಲ್ಲ.
ಮಾಡೋದೊಂದು
ಅವ್ರ ರಾಜ್ ಅವರ
ಆಯ್ತು, ಕಂಕ್ಲೂಡ್.
ಮನೆ ಮುಂದೆ
ಹಿಂದುಳಿದ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ಆಯ್ತು, ಕಂಕ್ಲೂಡ್ ಮಾಡಿ,
ದಯವಿಟ್ಟು
ಅದು ಯಾಕೆ ತಿನ್ಬೇಕು?
ಪ್ರೇರೇಪಿಸುವಂತ ಕಾರ್ಯವನ್ನು
ಮಾನ್ಯ ಅಧ್ಯಕ್ಷರೇ,
ಕಂಕ್ಲೂಡ್ ಮಾಡಿ
ತಿಂದಿದ್ದೆಲ್ಲ
ತಾವು
ಜೊತೆಗೆ
ವಾಪಸ್ ಕೊಡ್ಲಿ ಹಂಗಾದ್ರೆ,
ಕರ್ತದಿಂದ ಅದು ತೆಗಿಬೇಕು.
ಇವತ್ತು ಅಧ್ಯಕ್ಷರೇ,
ವಾಪಸ್ ಕೊಡ್ಲಿ ಹಂಗಾದ್ರೆ.
ಒಂದೂವರೆ ಗಂಟೆ
ರಾಜಣ್ಣ
ನಾಲ್ಕು
ಮಾತನಾಡಿದರೆ ಸಾಕು.
ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವರಿಗೆ ಲಗ್ನ ಆದ್ರೆ ಐವತ್ತು ಸಾವಿರ
ಅಣ್ಣವ್ರಿಗೆ ರಾಜಣ್ಣವ್ರವ್ರೆ.
ಸರ್.
ಹೋಗ್ತೀರಾ ಯತ್ನಾಳ್ ಅವರೇ?
ಅಂತ ಹೇಳ್ತಾರೆ ಅವರು.
ಆ ಯತ್ನಾಳ್
ಆಯ್ತು.
ಐವತ್ತು ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ನೀವೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು?
ಹಾ, ಅವ್ರು ನಾಲ್ಕು ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ ಐವತ್ತೈವತ್ತು ಸಾವಿರ ಕೊಡೋದೇನ
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕರ್ತದಿಂದ ಇದು ತೆಗಿಬೇಕು. ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನೆರವು
ಕ್ಷಮೆ ಕೇಳಬೇಕು ಅಷ್ಟು ಯತ್ನಾಳ್. ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರನ್ನು ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ
ಸಮೂಹ
ಕೂರ್ಸೋದು,
ಮಾಡಿರಿ.
ವಿವಾಹ ವ್ಯಕ್ತಿಗಳಿಗಾಗಿ ಐವತ್ತು ಸಾವಿರ ರೂಪಾಯಿ
ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ? ಹಿಂದೂ ಮುಸಲ್ಮಾನ್ ಜಗಳ ಜಗಳ ತಂದು
ಜನತಾದಳದಾಗ ಮುಸಲ್ಮಾನರು ಓಲೈಕಿರಿ,
ಅವ್ರ ಧರ್ಮದಾಗ
ಇಡ್ತೀರಿ ನೀವು. ಈ
ಟಿಪ್ಪು ಸುಲ್ತಾನ್ ಜಯಂತಿ
ನಾಲ್ಕು
ವೇದಿಕೆ ಎಲ್ಲರೂ
ಮಾಡಿದಿರಿ.
ನಾಲ್ಕು ಲಗ್ನ ನಾಲ್ಕು ಲಗ್ನ ಆಗ್ತಾರಂದ್ರೆ ಐವತ್ತೈದು ಸಾವಿರ ಎರಡು ಲಕ್ಷ ಕೊಡ್ತೀರಾ?
ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು. ಯತ್ನಾಳ್ ಅಂತ ರಾಜಕಾರಣಿಗಳ ಇಲ್ಲಿ
ಏನ್ ಪ್ರಚೋದನೆ ಮಾಡ್ತೀರಾ
ಜನತಾದಳದಿಂದ ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ,
ದ್ವೇಷದ ರಾಜಕಾರಣ, ವಿಷದ
ಅಧ್ಯಕ್ಷರೇ?
ಮುಸಲ್ಮಾನರು ಓಲೈಕೂ ನಡೀತದೆ.
ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಓ ಎಂ ಬಿ
ನೀವು
ಮಾನ ಮರ್ಯಾದೆ ಏನಾದ್ರು ಇದೆಯಾ
ಪಾಟೀಲ್ರೆ,
ಮಾಡಿಲ್ಲ, ನನ್ಗೆ
ಯತ್ನಾಳ್ ಅವ್ರೆ?
ಟಿಪ್ಪು ಸುಲ್ತಾನ್ ಹಿಡಿದ
ಗೊತ್ತಿಲ್ಲನ್ರಿ.
ಮಾನ ಮರ್ಯಾದೆ
ಅಲ್ಲಿವರೆಗೆ
ಜನತಾದಳದಿಂದ
ಏನಾದ್ರು ಇದೆಯಾ?
ನಾನು
ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ, ಮುಸಲ್ಮಾನರು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ಛತ್ರಪತಿ ಶಿವಾಜಿ
ಓಲೈಕೂ
ಮಾನ
ಮಹಾರಾಜರ ಕಡೆಗೆ
ನಡೀತದೆ, ಬಿಜಾಪುರದಲ್ಲ ಬಿರಿಯಾನಿ
ಮರ್ಯಾದೆ ಇಲ್ಲದೆ ಎಲ್ಲ.
ಶಿವಾಜಿ ಮಹಾರಾಜರ ಕಡೆಗೆ
ತಿಂದಿದ್ರೇನ್ರಿ?
ಮುಸಲ್ಮಾನರು ಮರಿಬಾರ್ದು,
ಎಂ ಬಿ ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಇರಲಿಲ್ಲ.
ಅರೆ
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ,
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ.
ಒಂದು ನಮ್ಮ ಆಸೆ-
ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ. ಈ ವೇದಿಕೆಯನ್ನು ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಜೈನ ಸಮುದಾಯಕ್ಕೆಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.